ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ 79ನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಕ್ವಶನ್ ಟ್ಯಾಗ್ಗಳ ಬಗ್ಗೆ ಕಲಿಯೋಣ, ಸರಿನಾ? ಈಗ ಇಲ್ಲಿ ನಾಲ್ಕು ವಾಕ್ಯಗಳಿದ್ದಾವೆ. ಅವನು ಭಾರತೀಯ ಅಲ್ವೇ ಅಥವಾ ಅಲ್ವಾ? ನೀನು ಅವನ ಮದುವೆಗೆ ಹೋಗಲಿಲ್ಲ ಅಲ್ವೇ ಅಥವಾ ಅಲ್ವಾ? ನಾನು ಬೇಗ ಬಂದೆ ಅಲ್ವೇ ಅಥವಾ ಅಲ್ವಾ? ಮಕ್ಕಳು ಮಲಗಿದ್ದಾರೆ ಅಲ್ವಾ ಅಥವಾ ಅಲ್ವೇ? ಈ ರೀತಿ ಆಯಿತಾ? ನಾವು ಕನ್ನಡದಲ್ಲಿ ಮಾತನಾಡುವಾಗ ಹೀಗೆ ಕೇಳ್ತೇವೆ ಅಲ್ವಾ? ನೋಡಿ, ಅಲ್ವಾ ಅಂತ ಈಗಷ್ಟೇ ಹೇಳಿದೆ. ಅಲ್ವಾ ಅಥವಾ ಅಲ್ವೇ ಅಂತ ಕೇಳ್ತೇವೆ, ಸರಿ ಅಲ್ವಾ? ಈ ಅಲ್ವಾ ಅಥವಾ ಅಲ್ವೇಗೆ ನಾವು ಇಂಗ್ಲಿಷ್ನಲ್ಲಿ ಕ್ವಶನ್ ಟ್ಯಾಗ್ ಅಂತ ಹೇಳುವಂಥದ್ದು, ಸರಿನಾ? ಕನ್ನಡದಲ್ಲಿ ತುಂಬ ಸುಲಭ. ಸುಲಭ ಯಾಕೆ ಅಂದರೆ, ನೀವು ಯಾವುದೇ ವಾಕ್ಯ ತಗೊಂಡ್ರೂ ಕೂಡ ಅದರ ಜೊತೆ ಅಲ್ವೇ ಅಥವಾ ಅಲ್ವಾ ಹಾಕಿದರೆ ಆಯಿತು. ಆದರೆ ಇಂಗ್ಲೀಷ್ನಲ್ಲಿ ಬೇರೆ ಬೇರೆ ವಾಕ್ಯ ರಚನೆಯ ಪ್ರಕಾರ ಬೇರೆ ಬೇರೆ ಪದಗಳನ್ನು ಕ್ವಶನ್ ಟ್ಯಾಗ್ ಆಗಿ ಬಳಸಬೇಕಾಗ್ತದೆ, ಸರಿನಾ? ಇದನ್ನೇ ನಾವು ಈ ವಿಡಿಯೋ ಅಲ್ಲಿ ಕಲಿಯುವಂಥದ್ದು, ಆಯಿತಾ? ಈಗ ಕ್ವಶನ್ ಟ್ಯಾಗ್ಗಳು ಯಾಕೆ ಬೇಕು ಅಂದರೆ, to confirm that something is true or not, ಅಂದರೆ ಯಾವುದೋ ಒಂದು ಸತ್ಯವೋ ಅಥವಾ ಸುಳ್ಳೋ ಅಂತ ದೃಢೀಕರಿಸಲಿಕ್ಕೆ, ಅಥವಾ to encourage a reply from the person we are speaking to, ಅಂದರೆ ನಾವು ಯಾರ ಹತ್ತಿರ ಮಾತನಾಡ್ತಾ ಇರ್ತೇವೋ ಅವರಿಂದ ಒಂದು ಪ್ರತ್ಯುತ್ತರ ಅಥವಾ ಒಂದು ಪ್ರತಿಕ್ರಿಯೆಯನ್ನು ಪಡೆಯಲಿಕ್ಕೆ ನಾವು ಕ್ವಶನ್ ಟ್ಯಾಗ್ಗಳನ್ನು ಬಳಸ್ತೇವೆ, ಸರಿನಾ?
ಈಗ ಅವನು ಭಾರತೀಯ ಅಲ್ವಾ ಅಥವಾ ಅಲ್ವೇ ಅಂಥೇಳಿ ನೀವು ಮತ್ತೊಬ್ಬನ ಹತ್ರ ಕೇಳಿದಾಗ ನಿಮಗೊಂದು ಪ್ರತಿಕ್ರಿಯೆ ಬರ್ತದೆ ಅವನಿಂದ, ಹೌದು ಅಥವಾ ಅಲ್ಲ ಅಂತ, ಸರಿನಾ? ಈಗ ಅವನು ಭಾರತೀಯ ಹೌದೋ ಅಲ್ವೋ ಅಂಥೇಳಿ ನಿಮಗೆ ದೃಢೀಕರಿಸಲಿಕ್ಕೂ ಈ ಪ್ರಶ್ನೆ ಆಗ್ತದೆ. ಅಂದರೆ ಒಂದೇ ದೃಢೀಕರಿಸಲಿಕ್ಕೆ ಒಂದು ಸತ್ಯನೋ ಸುಳ್ಳು ಅಂತ, ಅಥವಾ ಒಬ್ಬರ ಹತ್ರ ಪ್ರತಿಕ್ರಿಯೆ ಪಡೀಲಿಕ್ಕೆ ನಾವು ಈ ಅಲ್ವಾ ಅಥವಾ ಅಲ್ವೇಯನ್ನು ಕನ್ನಡದಲ್ಲಿ ಬಳಸ್ತೇವೆ.
ಇದೇ ಕಾರಣಕ್ಕೋಸ್ಕರನೇ ಇಂಗ್ಲೀಷ್ನಲ್ಲೂ ನಾವು ಕ್ವಶನ್ ಟ್ಯಾಗನ್ನು ಬಳಸ್ತೇವೆ, ಸರಿನಾ? ನಾನು ಬೇಗ ಬಂದೆ ಅಲ್ವಾ ಅಥವಾ ಅಲ್ವೇ? ಮತ್ತೊಬ್ಬರು ಹೇಳ್ತಾರೆ ಹೌದು ಅಥವಾ ಅಲ್ಲ ಅಂತ ಹೇಳ್ತಾರೆ. ಹೀಗೆ ಪ್ರತಿಕ್ರಿಯೆ ಪಡೀಲಿಕ್ಕೆ ಹಾಗೂ ಏನೋ ಒಂದನ್ನು ದೃಢೀಕರಿಸಲಿಕ್ಕೆ ನಾವು ಬಳಸ್ತೇವೆ, ಸರಿನಾ? ಈಗ ಏನು ನಡೀತಾ ಉಂಟು, ನಾವು ಇಂಗ್ಲೀಷ್ನಲ್ಲಿ ಮಾತನಾಡುವಾಗ ಈ ಥರ ಹೇಳ್ತೇವೆ ಅಲ್ವಾ? She is a doctor, no ಅಂತೇವೆ. ಅಂದರೆ ಅವಳೊಬ್ಳು ಡಾಕ್ಟರ್ ಅಲ್ವಾ ಅಂತೇಳಿ ಹೇಳಲಿಕ್ಕೆ ನೋ ಅಂತೇವೆ. The phone didn't ring, no ಅಂತೇವೆ. You didn't come, no ಅಂತೇಳಿ ಹೇಳ್ತೇವೆ ಅಲ್ವಾ? ನಾವು ಏನು ಮಾಡ್ತೇವೆ, ಕನ್ನಡದಲ್ಲಿ ಅಲ್ವಾ ಅಥವಾ ಅಲ್ವೇ ಅನ್ಲಿಕ್ಕೆ ಇಂಗ್ಲೀಷ್ನಲ್ಲಿ ನೋ ಅಂತ ಹೇಳ್ತಾರೆ ಅಂತ ಅಂದ್ಕೊಂಡು ನಾವು ಇದನ್ನೇ ಮಾತನಾಡುವಂಥದ್ದು, ಇದನ್ನೇ ಹೇಳುವಂಥದ್ದು. She is a doctor, no. You are coming, no. They are going, no, ಈ ಥರ ಹೇಳ್ತೇವೆ. ಆದರೆ ಇದು ತಪ್ಪು, ಸರಿನಾ? ಈ ನೋ ಬರುವ ಜಾಗದಲ್ಲಿ ಕ್ವಶನ್ ಟ್ಯಾಗ್ ಬರಬೇಕು. ಹಾಗಾದರೆ ಈ ವಾಕ್ಯ ತಪ್ಪಾದರೆ ಇದರ ಬದಲು ಏನು ಬಳಸಬೇಕು? ಇಲ್ಲುಂಟು, she is a doctor, isn't she ಅಂತ ಹೇಳಬೇಕು. ನೋ ಅಂತ ಹೇಳೋ ಬದಲು ಇಸಂಟ್ she ಅಂತ ಹೇಳಬೇಕು. The phone didn't ring, did it ಅಂತ ಹೇಳಬೇಕು. You didn't come, did you ಅಂತ ಹೇಳಬೇಕು, ಸರಿನಾ? ಈಗ ಇದನ್ನೆಲ್ಲ ರಚಿಸೋದು ಹೇಗೆ ಅಂತೇಳಿ ಹೇಳ್ಕೊಡ್ತೇನೆ. ಅದಕ್ಕಿಂತ ಮೊದಲು ನಾವು ಇಂಟೋನೇಷನ್ ಬಗ್ಗೆ ಕಲಿಬೇಕು. ಈಗ ಇಂಟೋನೇಷನ್ ಅಂದರೆ ಏನು? ಪ್ರಶ್ನೆ ಕೇಳುವತ್ತಿಗೆ ನಮ್ಮ ಸ್ವರ ಮೇಲೆ ಆಗೋದು ಅಥವಾ ಕೆಳಗೆ ಆಗೋದಕ್ಕೆ, ಆ ಧ್ವನಿ ಮೇಲಾಗೋದಕ್ಕೆ ಅಥವಾ ಕೆಳಗಾಗೋದಕ್ಕೆ ಇಂಟೋನೇಷನ್ ಅಂತೇಳಿ ಹೇಳ್ತೇವೆ, ಆಯಿತಾ? She is a doctor, isn't she? ನೋಡಿ, ನನ್ನ ಧ್ವನಿಯನ್ನು ಕೇಳಿ ನೀವು. ಇದನ್ನು ಓದುವಾಗ ಧ್ವನಿಯನ್ನು ಕೇಳಿ. She is a doctor, isn't she? ಮೇಲೆ ಹೋಗ್ತಾ ಉಂಟು ಅಲ್ವಾ? She is a doctor, isn't she ಅಲ್ವಾ? ಈಗ ನೋಡಿ, ಈಗ ಕೇಳಿ. She is a doctor, isn't she? She is a doctor, isn't she? ಈ ಥರ ಅಂದರೆ ಕೆಳಗೆ ಹೋಗ್ತಾ ಉಂಟು, ಮೇಲು ಧ್ವನಿಯಲ್ಲಿಲ್ಲ, ಏರ್ ಧ್ವನಿಯಲ್ಲಿಲ್ಲ, ಗಟ್ಟಿ ಧ್ವನಿಯಲ್ಲಿಲ್ಲ. She is a doctor, isn't she? ಅದೇ ಈಗ ನೋಡಿ, she is a doctor, isn't she? ಈ ಥರ. ಹಾಗಾದರೆ ಯಾವಾಗ ಸ್ವರವನ್ನು ಮೇಲೆ ಮಾಡಬೇಕು ಅಂದರೆ, ನಿಮಗೆ ಯಾವುದೋ ಒಂದು ಸತ್ಯನೋ ಸುಳ್ಳೋ ಅಂಥೇಳಿ ಸಾಧಾರಣ 70% ಗೊತ್ತಿದ್ದಾಗ ಮಾತ್ರ. ಅಂದರೆ ಈ ವಾಕ್ಯ ನೋಡಿ, she is a doctor ಅಂದರೆ ಅವಳೊಬ್ಳು ಡಾಕ್ಟರ್, ಅವಳು ಡಾಕ್ಟರ್ ಹೌದು ಅಂಥೇಳಿ ನಿಮಗೆ ಸಾಧಾರಣ 70% ದೃಢವಾಗಿದ್ದರೆ ನೀವು ಇದನ್ನು ಹೇಳ್ಬೋದು. She is a doctor, isn't she? ಅವಳೊಬ್ಳು doctor ಅಲ್ವಾ ಅಂತ ಹೇಳಿ ಈ ಥರ, ಆಯಿತಾ? ಅದೇ ನೀವು 90%ಕ್ಕಿಂತ ಮೇಲೆ ಅಥವಾ ನಿಮಗೆ ಖಡಾಖಂಡಿತವಾಗಿ ಗೊತ್ತುಂಟು ಅನ್ನುವಷ್ಟು ಗೊತ್ತಿದ್ದರೆ ಕಮ್ಮಿ ಸ್ವರದಲ್ಲಿ ಕೇಳ್ಬೋದು. ಅವಳೊಬ್ಳು ಡಾಕ್ಟ್ರು ಅಲ್ವಾ ಅಂದರೆ ನಿಮ್ಗೆ ಗೊತ್ತುಂಟು, ಆಯಿತಾ? ನಿಮ್ಗೆ ಗೊತ್ತುಂಟು, ಗೊತ್ತುಂಟಂದರೆ 100ರಷ್ಟು ಅಲ್ಲ, 100ರಷ್ಟಲ್ಲ, 90ಕ್ಕಿಂತ ಮೇಲೆ ಅಂತ ಹೇಳಿ. ಇದು ಗ್ರಾಮರಿನ ರೂಲ್ಸ್, ಸರಿನಾ? ನೀವು ಮೇಲು ಧ್ವನಿಯಲ್ಲಿ ಕೆಳಗು ಧ್ವನಿಯಲ್ಲಿ ಹೇಳಿದರೂ ಸ್ಪೋಕನಲ್ಲಿ ವ್ಯತ್ಯಾಸ ಆಗೋದಿಲ್ಲ, ಯಾಕಂದ್ರೆ ಮತ್ತೊಬ್ರಿಗೆ ನೀವೇನು ಹೇಳ್ತಿದ್ದೀರಿ ಅರ್ಥ ಆಗ್ತದೆ, ಆಯಿತಾ? ಅದರ ರೂಲ್ಸ್ ಪ್ರಕಾರ, ಗ್ರಾಮರ್ನ ರೂಲ್ಸ್ ಪ್ರಕಾರ 90%ಕ್ಕಿಂತ ಜಾಸ್ತಿ ನೀವು ದೃಢವಾಗಿದ್ದರೆ ಅವಳೊಬ್ಳು ಡಾಕ್ಟರ್ ಅಂತ ಹೇಳಿ ನೀವು ಕ್ವಶನ್ ಟ್ಯಾಗನ್ನು ಏರು ಧ್ವನಿಯಲ್ಲಿ ಹೇಳಬಾರ್ದು. ನೀವೇನು ಹೇಳಬೇಕು? She is a doctor, isn't she ಅಂತ ಹೇಳಬೇಕು. ಅಂದರೆ ನಿಮ್ಗೆ ಗೊತ್ತುಂಟು ಅಂತ ಅರ್ಥ, ಅವಳು ಡಾಕ್ಟ್ರು ಅಲ್ವಾ? ನೀವೊಂದು ಪ್ರತಿಕ್ರಿಯೆ ಪಡಿಲಿಕ್ಕೆ ಒಬ್ಬರ ಹತ್ರ ಕೇಳ್ತಾ ಇದ್ದೀರಿ ಅಂತ ಹೇಳಿ. She is a doctor, isn't she ಅಂತ ಹೇಳಿ ಹೇಳಲಿಕ್ಕೆ, ದೃಢೀಕರಿಸಲಿಕ್ಕೆ ನೀವು ಕೇಳ್ತಾ ಇದ್ದೀರಿ ಅಷ್ಟೇ. ಅಂದರೆ ನಿಮಗೆ ಗೊತ್ತಿಲ್ಲ ಅವಳು ಡಾಕ್ಟರ್ ಹೌದೋ ಅಲ್ವೋ ಅಂತ, ನಿಮ್ಗೆ ಅನಿಸ್ತದೆ ಅವಳು ಡಾಕ್ಟರ್ ಅಂತ ಹೇಳಿ, ಬಟ್ ಅದು ದೃಢವಾಗಿ ಅಲ್ಲ, ಸರಿನಾ? The phone didn't ring, did it ಅಂತ ಕೇಳಿದರೆ 70% ನೀವು ಗ್ಯಾರಂಟಿ ಇದೆ ನಿಮಗೆ ಫೋನ್ ರಿಂಗ್ ಆಗಲಿಲ್ಲ ಅಂತ ಹೇಳಿ, ಆಯಿತಾ? ಅದಕ್ಕೆ ನೀವು ಏರು ಧ್ವನಿಯಲ್ಲಿ ಕೇಳ್ತಾ ಇದ್ದೀರಿ. The phone didn't ring, did it ಅಂತ ಹೇಳಿದರೆ ನಿಮಗೆ 90%ಕ್ಕಿಂತ ಜಾಸ್ತಿ ದೃಢವಾಗಿ ಗೊತ್ತುಂಟು ಅದು ರಿಂಗ್ ಆಗಲಿಲ್ಲ ಅಂತ ಹೇಳಿ. ಆವಾಗ ಈ ರೀತಿ ಕೇಳ್ಬೋದು ಕಮ್ಮಿ ಧ್ವನಿಯಲ್ಲಿ, ಸರಿನಾ? ಆದರೆ ಹೇಳಿದ್ನಲ್ಲ ಪುನಃ, ನೀವು ಮಾತನಾಡುವಾಗ ಅದೆಲ್ಲ ಮ್ಯಾಟ್ರ್ ಆಗೋದಿಲ್ಲ ಹೆಚ್ಚು. ನೀವೇನು ಮಾತಾಡ್ತಿದ್ದೀರಿ, ಏನು ಕೇಳ್ತಿದ್ದೀರಿ ಅಂತ ಮತ್ತೊಬ್ರಿಗೆ ಗೊತ್ತಾಗ್ತದೆ, ಸರಿನಾ? ಈಗ ಮುಂದುವರ್ಸೋಣ. ಟ್ಯಾಗ್ ಮಾಡುವ ನಿಯಮಗಳು. ಸಕಾರಾತ್ಮಕ ವಾಕ್ಯ ಇದ್ದರೆ ಟ್ಯಾಗ್ ನಕಾರಾತ್ಮಕವಾಗಿರ್ತದೆ. ಉದಾಹರಣೆಗೆ she is a doctor, isn't she ಅಂತ ನೋಡಿ. She is a doctor ಸಕಾರಾತ್ಮಕ ವಾಕ್ಯ, ಇಸಂಟ್ she ನಕಾರಾತ್ಮಕ ಟ್ಯಾಗ್. ಇದು ಟ್ಯಾಗ್, ನೀಲಿ ಬಣ್ಣದಲ್ಲಿರುವುದು ಟ್ಯಾಗ್, ಇದು ನಕಾರಾತ್ಮಕ. ಇಸಂಟ್ she ಅಂದ್ರೆ ಏನರ್ಥ? Is not she ಅಂತ. Is not ಅನ್ನುವುದು ನಕಾರಾತ್ಮಕ ಅಲ್ವಾ? She is a doctor ಸಕಾರಾತ್ಮಕ, ಇಸಂಟ್ she ನಕಾರಾತ್ಮಕ. ಈಗ ಟ್ಯಾಗನ್ನು ಮಾಡೋದು ಹೇಗೆ? ಟ್ಯಾಗ್ ಮಾಡೋದು ಹೇಗೆ ಅಂದರೆ, ವಾಕ್ಯದಲ್ಲಿರುವ ಹೆಲ್ಪಿಂಗ್ ವರ್ಬ್ ಉಂಟಲ್ಲ, ಅದನ್ನು ನೆಗೆಟಿವ್ ಮಾಡಬೇಕು ನೀವು. ಆಮೇಲೆ ವಾಕ್ಯದಲ್ಲಿರುವ ಪ್ರೋನೌನನ್ನು ಹಾಕಬೇಕು. ಈ ಪ್ರೋನೌನ್ ಹಾಕುವಾಗ ಜಾಗ್ರತೆಯಲ್ಲಿ ಹಾಕಬೇಕು, ಅದ್ರ ಬಗ್ಗೆ ನಾನು ಮತ್ತೆ ಹೇಳ್ತೇನೆ, ಸರಿನಾ? ಈಗ ನೋಡಿ, she is a doctor, ಇಲ್ಲಿ ಹೆಲ್ಪಿಂಗ್ ವರ್ಬ್ ಯಾವುದು? ಇಲ್ಲಿ ಹೆಲ್ಪಿಂಗ್ ವರ್ಬ್ ಇಲ್ಲ, ಈಸ್ ಬಂದಾಗ ಇದೇ ಮೇನ್ ವರ್ಬ್ ಅಂತ ಹೇಳಿದ್ದೆ ನಾನು ಅಲ್ವಾ? ಹೆಲ್ಪಿಂಗ್ ವರ್ಬ್ ಇಲ್ಲದೆ ಇದ್ದಾಗ ಮೇನ್ ವರ್ಬ್ ತಗೊಳ್ಳಿ ಅಷ್ಟೇ. She is a doctor ಅಂದರೆ ಅವಳೊಬ್ಳು ಡಾಕ್ಟರ್, ಇಲ್ಲಿ ಇದೇ ಮೇನ್ ವರ್ಬ್, ಇದನ್ನೇ ನೀವು ನೆಗೆಟಿವ್ ಮಾಡಬೇಕು.
Is ಇದ್ದದ್ದು is not ಮಾಡಿದರೆ ಆಯಿತು, is not. ಆಮೇಲೆ ವಾಕ್ಯದಲ್ಲಿರುವ ಪ್ರೋನೌನ್ she, she ಹಾಕಿದ್ರೆ ಆಯಿತು. She is a doctor, is not she, ಈ ಥರ. ಆದರೆ ನಾವು ಕ್ವಶನ್ ಟ್ಯಾಗಲ್ಲಿ ಯಾವತ್ತೂ ಕೂಡ ಇದನ್ನು ಸಣ್ಣದು ಮಾಡಿ ಹೇಳ್ತೇವೆ. Is not she ಅಂತ ಹೇಳೋದಿಲ್ಲ, ಇಸಂಟ್ she ಅಂತಲೇ ಹೇಳುವಂಥದ್ದು. ಆಯಿತಾ? ಕಾಂಟ್ರಾಕ್ಷನ್ಸ್ ಬಗ್ಗೆ ಕಲ್ತಿದ್ದೇವೆ ಅಲ್ವಾ? Isn't she, is not she ಅಂತ ಹೇಳೋದಿಲ್ಲ, ಸರಿನಾ? ಇನ್ನು ನೆಕ್ಸ್ಟ್, ವಾಕ್ಯ ನಕಾರಾತ್ಮಕವಾಗಿದ್ದರೆ ಟ್ಯಾಗ್ ಸಕಾರಾತ್ಮಕವಾಗಿರ್ತದೆ. ಉದಾಹರಣೆಗೆ, the phone didn't ring, did it? ಈ ಥರ. The phone didn't ring, did it? Phone didn't ring ನಕಾರಾತ್ಮಕ ವಾಕ್ಯ, did it ಸಕಾರಾತ್ಮಕ ಟ್ಯಾಗ್, ಸರಿನಾ? ಟ್ಯಾಗ್ ಹೇಗೆ ಮಾಡೋದು? Positive helping verb. ಈ ವಾಕ್ಯದಲ್ಲಿ ಈಗ ಹೆಲ್ಪಿಂಗ್ ವರ್ಬ್ ಯಾವುದು? ಈಗ ಹೆಲ್ಪಿಂಗ್ ವರ್ಬ್ ಯಾವುದು ಅಂತೇಳಿ ಗೊತ್ತು ಮಾಡ್ಕೊಳ್ಬೇಕಾದ್ರೆ ನಿಮ್ಗೆ ಕನ್ಫ್ಯೂಸ್ ಆದರೆ ಮೇನ್ ವರ್ಬ್ ಯಾವುದು? ರಿಂಗ್ ಅಂದರೆ ಫೋನ್ ಬಡ್ಕೊಳ್ಳೋದು ಅಲ್ವಾ, ಹೊಡ್ಕೊಳ್ಳೋದು, ರಿಂಗ್ ಆಗೋದು. ರಿಂಗ್ ಆಗೋದು ಮುಖ್ಯವಾದ ಕ್ರಿಯಾಪದ. ಹೆಲ್ಪಿಂಗ್ ವರ್ಬ್ did ಅನ್ನುವಂಥದ್ದು, ಸರಿನಾ? Did not ಉಂಟು ಅಂದರೆ ನಕಾರಾತ್ಮಕ, ಸರಿನಾ? ಪಾಸಿಟಿವ್ ಮಾಡೋದು ಹೇಗೆ? ನಾಟ್ ತೆಗೆದ್ರೆ ಆಯ್ತಷ್ಟೇ. Did not ಅಲ್ಲಿ ನಾಟ್ ತೆಗೆದ್ರೆ ಡಿಡ್ ಉಳಿತು, ಡಿಡ್ ಹಾಕಿದ್ರಿ, ಪಾಸಿಟಿವ್ ಹೆಲ್ಪಿಂಗ್ ವರ್ಬ್ ಹಾಕಿದ್ರಿ. ಇನ್ನು ಪ್ರೋನೌನ್ ಹಾಕಿದ್ರೆ ಆಯಿತು. ಪ್ರೋನೌನ್ ಯಾವುದು ವಾಕ್ಯದಲ್ಲಿ ಇಲ್ಲ, the phone ಅಂತ ಉಂಟು, ಸರಿನಾ? ಫೋನ್, ಫೋನ್ ಬದಲು ಯಾವ ಪ್ರೋನೌನ್ ಹಾಕಬೇಕು? ಇಟ್, ಅದನ್ನು ಹಾಕಬೇಕು ನೀವು, ಸರಿನಾ? ನೀವು the phone didn't ring, did the phone ಅಂತ ಕೇಳಬಾರ್ದು, ತಪ್ಪದು. ಫೋನ್ ಬದಲು ಯಾವ ಪ್ರೋನೌನನ್ನು ಬಳಸ್ಬೋದು ಅದನ್ನು ಬಳಸಬೇಕು. It, did it, ಸರಿನಾ? The phone didn't ring, did it, ಈ ಥರ. ಆಯಿತಾ? ಇನ್ನಷ್ಟು ನಿಯಮಗಳಿದ್ದಾವೆ, ಅದನ್ನು ಹೇಳ್ಕೊಳ್ತಾ ಹೋಗ್ತೇನೆ. ಮುಂದುವರ್ಸೋಣ ಪಾಠವನ್ನು. You are a student, you are a student, aren't you? ನೋಡಿ, ಇಲ್ಲಿ ಆರ್ ಅನ್ನುವಂಥದ್ದು ಮೇಯ್ನ್ ವರ್ಬ್, ಇಲ್ಲಿ ಹೆಲ್ಪಿಂಗ್ ವರ್ಬ್ ಇಲ್ಲ, ಅಂದರೆ ಮತ್ತೊಂದು ಕ್ರಿಯಾಪದ ಇಲ್ಲ ನೋಡಿ ವಾಕ್ಯದಲ್ಲಿ ಅಲ್ವಾ? ಮತ್ತೊಂದು ಕ್ರಿಯಾಪದವಿಲ್ಲದಿದ್ದಾಗ ಇದೇ ಮುಖ್ಯವಾದ ಕ್ರಿಯಾಪದ ಅಂತ ಹೇಳಿದ್ದೆ ಅಲ್ವಾ? You are a student, ಮುಖ್ಯವಾದ ಕ್ರಿಯಾಪದವನ್ನೇ ನೆಗೆಟಿವ್ ಮಾಡಿ. Aren't you, are not you, are not ಅನ್ನು ಸಣ್ಣದಾಗಿಯೇ ಹೇಳಬೇಕು ನೀವು. ಆರಂಟ್ ಮತ್ತೆ ಪ್ರೊನೌನ್ ಯಾವುದು? ಯು, ಯು, ಸರಿನಾ? You are a student, aren't you?
Anita is very busy, isn't she? ನೋಡಿ, ಈಸೇ ಮುಖ್ಯವಾದ ಕ್ರಿಯಾಪದ, ಹೆಲ್ಪಿಂಗ್ ವರ್ಬ್ ಅಲ್ಲ ಇಲ್ಲಿ, ಮೇನ್ ವರ್ಬ್ ಇಲ್ಲಿ. Anita is very busy, isn't she? Is ಇದ್ದದ್ದು is not ಮಾಡಿ, is not. ಈಗ ಅನಿತಾ ಅನ್ನುವಂಥದ್ದು ನೌನ್, ನಾಮಪದ ಅಲ್ವಾ, ಸಬ್ಜೆಕ್ಟ್ ಇಲ್ಲಿ. ಈ ನೌನ್ ಬದಲು ನೀವು ಯಾವ ಪ್ರೋನೌನ್ ಬಳಸ್ಬೋದು? ಶಿ ಅಲ್ವಾ, ಅದನ್ನೇ ಬಳಸಬೇಕು. Anita is very busy, isn't Anita ಅಂತ ಹೇಳ್ಬಾರ್ದು, ತಪ್ಪು ಅದು. ಅನಿತಾ ಬದಲು ನೀವು ಯಾವ ಪ್ರೋನೌನನ್ನು ಬಳಸಲಿಕ್ಕಾಗ್ತದೆ ಅದನ್ನು ಬಳಸಬೇಕು, ಸರಿನಾ? Isn't she? Ravi was happy, wasn't he? Ravi noun, was main verb, happy. Ravi was happy, wasn't he? ಇಲ್ಲಿ ನೆಗೆಟಿವ್ ಮಾಡಿ ಹಿ ಹಾಕಿದ್ದೇವೆ. ಹಿ ಯಾಕೆ ಹಾಕಿದ್ದೇವೆ? ರವಿ ಬದಲು ನಾವು ಬಳಸುವಂತಹ ಪ್ರೋನೌನ್ ಹಿ, ಅದಕ್ಕೆ. ಆಯ್ತಾ? Your students were surprised, weren't they? Your students were surprised, weren't they? ನೋಡಿ, ಯುವರ್ ಸ್ಟೂಡೆಂಟ್ಸ್ನ ಬದಲು ನಾವು ಯಾವ ಪ್ರೋನೌನ್ ಬಳಸ್ಬೋದು? ದೇ, ಅದನ್ನು ಬಳಸಿದ್ದೇವೆ. ವರ್ ಪಾಸಿಟಿವ್, ವರಂಟ್ ನೆಗೆಟಿವ್. ಈ ನಾಲ್ಕರಲ್ಲಿಯೂ ಕೂಡ ಪಾಸಿಟಿವ್ ವಾಕ್ಯ, ನೆಗೆಟಿವ್ ಟ್ಯಾಗ್, ಸರಿನಾ? ಈ ನಾಲ್ಕರಲ್ಲಿಯೂ ಕೂಡ ಪಾಸಿಟಿವ್, ಈ ನಾಲ್ಕು ಕೂಡ ಪಾಸಿಟಿವ್ ವಾಕ್ಯಗಳು, ನೆಗೆಟಿವ್ ಟ್ಯಾಗ್ಸ್ಗಳು, ಸರಿನಾ? Next, you speak English, don't you? ನೋಡಿ, you speak English ಅಂದರೆ ನೀನು ಇಂಗ್ಲೀಷ್ ಮಾತನಾಡ್ತಿ ಅಲ್ವಾ ಅಂತ ಕೇಳೋದು, don't you ಅಂತ. ಈಗ ಈ ವಾಕ್ಯ ನೋಡಿದಾಗ ಸ್ಪೀಕ್ ಅನ್ನುವಂಥದ್ದು ಮೇನ್ ವರ್ಬ್ ಅಂತ ಗೊತ್ತಾಯ್ತು ನಿಮಗೆ. ಹೆಲ್ಪಿಂಗ್ ವರ್ಬ್ ಎಲ್ಲುಂಟು? ಹೆಲ್ಪಿಂಗ್ ವರ್ಬ್ ಉಂಟು. You speak English ಅಂದರೆ you do speak English ಅಂತ ಗೊತ್ತುಂಟು ನಿಮಗೆ, ಗೊತ್ತಿರಬೇಕು ಅಲ್ವಾ, ಕಲ್ತಿದ್ದೀರಿ. You speak English ಅಂದರೆ you do speak English. Do ಅನ್ನುವಂಥದ್ದು ಹೆಲ್ಪಿಂಗ್ ವರ್ಬ್, ಆದರೆ ಇದು ಇಲ್ಲಿ ನಾವು ಬಳಸೋದಿಲ್ಲ ಅಂತ ನಿಮ್ಗೆ ನೆನಪುಂಟು ಅಲ್ವಾ? ಆ ಡೂ ಅನ್ನು ನೆಗೆಟಿವ್ ಮಾಡಬೇಕು, ಡೋಂಟ್ ಆಗ್ತದೆ. You do speak English, don't you? You, you pronoun ಅದೇ, ಆದರೆ do helping verb ಅಂತ ಗೊತ್ತಿರಬೇಕು. He studies Spanish, doesn't he? ನೋಡಿ, ಹಿ ಸ್ಟಡೀಸ್ ಅಂದರೆ ಏನು? He does study ಅಂತ, ಇದು ಕೂಡ ಗೊತ್ತಿರಬೇಕು ನಿಮಗೆ. He does study Spanish. ನೋಡಿ, ಡಸ್ ಅನ್ನು ನೆಗೆಟಿವ್ ಮಾಡಿದ್ದು, doesn't. He studies Spanish, doesn't he? He, he ಅದೇ, ಏನು ಚೇಂಜ್ ಇಲ್ಲ. You studied for the test, didn't you? ನೋಡಿ, you studied ಅಂದರೆ ಏನು? You did study ಅಂತ ಅಲ್ವಾ, ನಿಮ್ಗೆ ಗೊತ್ತುಂಟು ಇದು ಕೂಡ. You did study for the test, didn't you? ಆ ಡಿಡ್ ಅನ್ನ ನೆಗೆಟಿವ್ ಮಾಡೋದು, ಡಿಡೆಂಟ್ ಆಗ್ತದೆ.
ಸರಿನಾ? Next, you have three sons. ನೋಡಿ, you have three sons, you have three sons. ಇಲ್ಲಿ have main ಕ್ರಿಯಾಪದ ಅಲ್ವಾ? You have three sons ಅಂದರೆ you do have three sons ಅಂತ ಅಲ್ವಾ? ಡೂ ಅನ್ನ ಹೇಳುವುದಿಲ್ಲ, ನಿಮ್ಗೆ ಗೊತ್ತುಂಟು. ಆ do helping verb, ಆ ಹೆಲ್ಪಿಂಗ್ ವರ್ಬನ್ನು ನೆಗೆಟಿವ್ ಮಾಡಿ don't you ಆಗ್ತದೆ, ಆಯ್ತಾ? You have three sons, don't you? ಈಗ ಇನ್ನೂ ಸುಲಭವಾಗಿ ನೆನ್ಪಿಟ್ಕೊಳ್ಬೇಕಂತಿದ್ರೆ you have three sons ಇದನ್ನು ನೆಗೆಟಿವ್ ಮಾಡಿ you don't have three sons ಆಯಿತು. ಆ ಡೋಂಟನ್ನೇ ಇಲ್ಲಿ ಹಾಕಿ ಅಷ್ಟೆ, don't you. Rama has a bike. Rama has ಅಂದ್ರೆ ಏನು? ರಾಮ ಡಸ್ have ಅಂತ. ಆ ಡಸ್ ಅನ್ನು ತೆಗೆದು ನೆಗೆಟಿವ್ ಮಾಡಿ ಡಸಂಟ್ ಆಯಿತು. Rama has a bike, doesn't he? ಇಲ್ಲ ಅಂದರೆ Rama does not have a bike ಮಾಡಿ, ಆ ಡಸಂಟ್ ತೆಗೆದು ಇಲ್ಲಿ ಹಾಕಿ ಅಷ್ಟೆ. His kids had classes ಅಂದರೆ ಏನರ್ಥ? His kids did have classes ಅಂತ. ಆ ಡಿಡ್ ಅಂತ ತೆಗೆದು ನೆಗೆಟಿವ್ ಮಾಡಿ ಡಿಡೆಂಟ್ ಮಾಡಿ. His kids didn't have classes, ಆ ಡಿಡೆಂಟ್ ತೆಗೆದು ಇಲ್ಲಿ ಹಾಕಿ ಅಷ್ಟೆ. His kids had classes, didn't they? ಸರಿನಾ? Next, he has got a car, hasn't he? ಇಲ್ಲಿ ನೋಡಿ, ಇಲ್ಲಿ ಗಾಟ್ ಅನ್ನುವಂಥ ಮೇನ್ ವರ್ಬೇ ಉಂಟಿಲ್ಲಿ. ಇದು ಮೇನ್ ವರ್ಬ್ ಆದಾಗ ಇದು ಹೆಲ್ಪಿಂಗ್ ವರ್ಬ್. ಹಾಗೂ ವಾಕ್ಯದಲ್ಲಿ ಹೆಲ್ಪಿಂಗ್ ವರ್ಬ್ ಮೇನ್ ವರ್ಬ್ ಇದ್ದಾಗ ನೀವು ಹೆಲ್ಪಿಂಗ್ ವರ್ಬನ್ನೇ ನೆಗೆಟಿವ್ ಮಾಡಬೇಕು. ಹೆಲ್ಪಿಂಗ್ ವರ್ಬ್ ಇಲ್ಲದಿದ್ದಾಗ ಮೇನ್ ವರ್ಬನ್ನು ನೆಗೆಟಿವ್ ಮಾಡಬೇಕಷ್ಟೇ. ಇಲ್ಲಿ ಹೆಲ್ಪಿಂಗ್ ವರ್ಬ್ ಉಂಟು, ಅದು ಹ್ಯಾಸ್, ಹಾಗಾಗಿ ಇಲ್ಲಿ ಹ್ಯಾಸಂಟ್ ಆಗಿದೆ. He has got a car, hasn't he? You have studied all week, haven't you? ಇಲ್ಲಿ have A helping verb, ಇದು main verb. They had arrived before he left, hadn't they? ಇಲ್ಲಿ ಹ್ಯಾಡ್ ಹೆಲ್ಪಿಂಗ್ ವರ್ಬ್, ಹಾಗಾಗಿ ಹ್ಯಾಡಂಟ್. ಸರಿನಾ? ಇದು ಕೂಡ ಹಾಗೆ ಓದ್ಕೊಂಡು ಹೋಗ್ತೇನೆ. You will pass the exam, won't you? You can speak two languages, can't you? You could do it for me, couldn't you? We must be patient, mustn't we? ಇದು ಮಸ್ಟ್ not ಅನ್ನು ಮಸಂಟ್ ಅಂತೇಳಿ ಹೇಳ್ತೇವೆ ಅಂತ ಗೊತ್ತುಂಟು ನಿಮಗೆ ಅಲ್ವಾ? ಮಸ್ಟಂಟ್ ಅಲ್ಲ, mustn't, mustn't we? You should go now, shouldn't you? You would like a new job, wouldn't you? ಈ ಥರ. ಸರಿನಾ? ಪಾಸಿಟಿವ್ ವಾಕ್ಯಗಳು, ನೆಗೆಟಿವ್ ಟ್ಯಾಗ್ಸ್. ನೆಕ್ಸ್ಟ್ ನೆಗೆಟಿವ್ ವಾಕ್ಯಗಳು, ಪಾಸಿಟಿವ್ ಟ್ಯಾಗ್ಸ್. ಇದರ ಉದಾಹರಣೆಗಳನ್ನು ನೋಡೋಣ. You aren't a teacher, are you?
ಆರಂಟ್ ಇದ್ದದ್ದು ಆರ್ ಆಯಿತು. ಇಲ್ಲಿ ಇದೇ ಮೇನ್ ವರ್ಬ್, ಯಾಕಂದರೆ ಬೇರೆ ವರ್ಬ್ ಇಲ್ಲ ಇಲ್ಲಿ. Ram isn't crazy, is he? Sahana wasn't relaxed, was she? Children weren't late, were they? ನೋಡಿ, ವರಂಟ್ ಇದ್ದದ್ದು ವರ್ ಆಯಿತು. ಚಿಲ್ಡ್ರನ್ ಅಂದರೆ ಮಕ್ಕಳು ಅಂತ ಅರ್ಥ, ಇದು ಪ್ಲೂರಲ್ಲೇ ಇದು, ಹಾಗಾಗಿ ದೇ ಬಳಸಿದ್ದೇವೆ. You don't speak French, do you? The post didn't arrive, did it? You haven't been here all week, have you? You hadn't done it before then, had you? ಈ ಥರ, ಸರಿನಾ? ಇನ್ನು ಸ್ವಲ್ಪ ವಾಕ್ಯಗಳು. You won't fail the exam, will you? You can't drive a car, can you? You couldn't do it for me, could you? You mustn't say anything, we mustn't say anything, must we? You shouldn't be so busy, should you? You wouldn't stop me, would you? ಈ ಥರ, ಸರಿನಾ? ಇದಿಷ್ಟು ನಾರ್ಮಲ್ ನಿಯಮಗಳು. ಇನ್ನಷ್ಟು ಸ್ಪೆಷಲ್ ನಿಯಮಗಳಿದ್ದಾವೆ, ಅದು ಏನಂತ ಈಗ ನೋಡೋಣ. I am late, aren't I? I ಯಾವಾಗ ಸಬ್ಜೆಕ್ಟ್ ಆಗಿರ್ತದೋ ಅಥವಾ ಯಾವಾಗ ಐ ಬರ್ತದೋ ಆವಾಗ ನಾವು ಆರ್ ಬಳಸ್ತೇವೆ. I am late, amn't I ಅಂತ ಹೇಳುವುದಿಲ್ಲ ನಾವು, ಆರಂಟ್ I ಅಂತೇವೆ. I am late, aren't I ಅಂತ ಹೇಳ್ತೇವೆ. ಆರ್ ಐ ಜೊತೆ ಬರುವುದಿಲ್ಲ ಅಂತ ಗೊತ್ತುಂಟು ಅಲ್ವಾ, ಅದಕ್ಕೊಂದು ಎಕ್ಸೆಪ್ಷನ್ ಅಷ್ಟೇ ಇದು. I am late, aren't I, ಈ ಥರ. ಲೆಟ್ ಬಂದಾಗ ಶೆಲ್ ಬರ್ತದೆ, ಶೆಲ್ ಬರ್ತದೆ, ಆಮೇಲೆ ವಿ ಬರ್ತದೆ. Let's go, shall we ಅಂದರೆ, let's go ಅಂದರೆ ಏನರ್ಥ ನೋಡಿ, ಕನ್ನಡದಲ್ಲಿ ನೋಡಿ, ಹೋಗೋಣವೇ ಅಂತ ಅಲ್ವಾ? ಹೋಗೋಣವೇ ಅಂದರೆ ಏನರ್ಥ? ಪ್ಲೂರಲ್ ಅಂತ ಅರ್ಥ, ಒಬ್ರಿಗಿಂತ ಜಾಸ್ತಿ ಅಂತ. ನಾನು ನೀನು ಇಬ್ರು ಸೇರಿ ಹೋಗೋಣವೇ ಅಂತ ಅರ್ಥ. ಹೋಗೋಣವೇ, ತಿಂಡಿ ತಿನ್ನೋಣವೇ, ಮಲಗೋಣವೇ, ಕ್ಲಾಸಿಗೆ ಹೋಗೋಣವೇ, ಡ್ಯಾನ್ಸ್ ಮಾಡೋಣವೇ, ಮಾಡೋಣವೇ ಏನರ್ಥ? ಪ್ಲೂರಲ್ ಅಂತ. ಹಾಗಾಗಿ ವಿ ಬರ್ತದೆ, ಸರಿನಾ? ವಿ ಬರ್ತದೆ ಹಾಗೂ ಶೆಲ್ ಬರ್ತದೆ. Let's go, shall we, ಈ ಥರ, ಆಯ್ತಾ? Next, there aren't any spiders in the bedroom, are there? ಈ ಥರ. ದೇರ್ ಬಂದಾಗ ದೇರೇ ಇರ್ತದೆ, ಸರಿನಾ? ದೇರ್ ಬಂದಾಗ ದೇರೇ ಇರ್ತದೆ.
There ಅಲ್ವಾ ಸಬ್ಜೆಕ್ಟ್ ಇಲ್ಲಿ, ಸಾರಿ, ದೇರ್ ಅಲ್ವಾ ಇಲ್ಲಿ ಬಂದದ್ದು? ಪ್ರೋನೌನ್ ಜಾಗದಲ್ಲಿ ದೇರೇ ಬರ್ತದೆ, ಸರಿನಾ? This is Rama's pen. This is Ram's pen, isn't it? This ಬಂದಾಗ ಇಟ್ ಬರ್ತದೆ ಅಷ್ಟೇ. ಅಷ್ಟೇ ನೆನ್ಪಿಟ್ಕೊಳ್ಳಿ. ಪಾರ್ಟ್ ಆಫ್ ಸ್ಪೀಚ್ ನೆನ್ಪಿಟ್ಕೊಳ್ಳೋದು ಬೇಡ. ಪ್ರೋನೌನ, ನೌನ, ಸಬ್ಜೆಕ್ಟ ಏನಂತ ನೆನ್ಪಿಟ್ಕೊಳ್ಳೋದು ಬೇಡ. ದಿಸ್ ಬಂದಾಗ ಇಟ್ ಬರಲಿ ಅಷ್ಟೇ, ಸರಿನಾ? ಐ ಬಂದಾಗ ಆರ್ ಬರಲಿ, ಲೆಟ್ ಬಂದಾಗ ಶೆಲ್ ಬರಲಿ, ವಿ ಬರಲಿ, ದೇರ್ ಬಂದಾಗ ದೇರೇ ಬರಲಿ, ದಿಸ್ ಬಂದಾಗ ಇಟ್ ಬರಲಿ ಅಷ್ಟೆ. This is Rama's pen, ಇದು ರಾಮನ ಪೆನ್, ಇಸಂಟ್ it ಅಲ್ವಾ? ಈ ಥರ, ಸರಿನಾ? ಇವಿಷ್ಟು ಕ್ವಶನ್ ಟ್ಯಾಗ್ ಮಾಡುವ ನಿಯಮಗಳು, ಆಯಿತಾ? ತುಂಬ ಸುಲಭ. ಅಲ್ವಾ ಅಥವಾ ಅಲ್ವೇ ಅಂತೇಳಿ ಕನ್ನಡದಲ್ಲಿ ಹೇಳಲಿಕ್ಕೆ ಇಷ್ಟೆಲ್ಲ ಇಂಗ್ಲೀಷ್ನಲ್ಲಿ ಇದ್ದಾವೆ. Isn't it, are there, shall we, aren't I, would you, can't he, can't they, ಈ ಥರ, ಸರಿನಾ? ಇದನ್ನೊಂದು 2-3 ಸತಿ ನೀವಾಗೆ ಪ್ರಾಕ್ಟೀಸ್ ಮಾಡಿದರೆ ನಿಮಗೆ ನ್ಯಾಚುರಲಿ ಬರ್ತದೆ. ಹಾಗೂ ನೋ ಅಂತ ಹೇಳುವುದು ನಿಂತು ಹೋಗ್ತದೆ, ಸರಿನಾ?